ಹೀರಿಕಾಯಿ ನೋಡ್ರಿ ನೋಡ್ರಿ ಎರಡು ಇಲ್ರಿ. ಈಗ ಈಗ ನೋಡ್ರಿ ಇಲ್ಲೇ ನಾನು ನೋಡ್ರಿ ಮತ್ತು ಗೋಧಿ ಹಿಟ್ಟು ಬೆರಳಿಲಿಂತ ಅಡ್ಗೆಗಳು ಮಾಡ್ಯಾಳ. ಈಗ ನೋಡ್ರಿ ಹೀತ ಒಂದು ವಿಶೇಷ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ಅದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿರ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇಟ್ಟತಕ್ಕ ಮನಿ ಮತ್ತು ಕೌಂದಿ ಒಗ್ಯೋದು ಮನಿ ತೊಳೆಯೋದು ಇದೇ ಕೆಲಸ ಐತ್ರಿ. ಇವತ್ತು ಒಂದು ವಿಶೇಷವಾದ ದಿನ ರೀ ನಮ್ಮ ಕಡೆಗೆ. ಅದಕ್ಕೆ ಇಟ್ಟತಕ್ಕ ಮನಿ ತೊಳೆಯೋದು ಕೌಂದಿ ಒಗ್ಯೋದು ಎಲ್ಲ ಕೆಲಸ ಮುಗ್ದದ. ಅವ್ವ ಅಂತ್ರ ಅಡ್ಗಿಗೆ ಅಂತಂದ್ರೆ ಬ್ಯಾಳಿ ಕುದ್ಲಿಕ್ಕೆ ಹೇಳ್ರಿ, ಕಡ್ಲಿ ಬೇಳೆ ಬ್ಯಾಳಿ ಅಂತ್ರ ಕುದ್ದವ, ಬೆಲ್ಲ ಹಾಕಿಟ್ಟಾಳ್ರಿ. ಅಂದ್ರೆ ಅವ್ವ ನಾನು ಮನೆ ತೊಳೆದು ಬಿಟ್ಟ ತಕ್ಷಣ ಅವ್ವ ಜಳಕ ಮಾಡಿ ಜಲ್ದಿನ ಬ್ಯಾಳಿ ಹಾಕಿಬಿಟ್ಟಾಳ್ರಿ, ಲೇಟ್ ಆತಂತ ಅನ್ಕೊಂಡು ಬ್ಯಾಳೆ ಅಂತ ಕುದ್ದವ್ರಿ. ಇವತ್ತು ಫುಲ್ ವಿಶೇಷವಾದ ಅಡುಗೆಗಳ್ರಿ. ಭಾಳಷ್ಟು ರೆಸಿಪಿಗಳು ಶೇರ್ ಮಾಡ್ಕೊಳತ್ತೀನಿ ರೀ. ಒಂದು ರೆಸಿಪಿನೂ ಸ್ಕಿಪ್ ಮಾಡೋದು ನೋಡ್ರಿ. ಭಾಳ ಚಲೋ ರೆಸಿಪಿಗಳ ಎಲ್ಲ ಥರದ ರೆಸಿಪಿನೂ ಶೇರ್ ಮಾಡ್ಕೊತೀನಿ ರೀ. ತಡ ಮಾಡ್ಲಾರ್ದ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಮತ್ತು ಇವತ್ತು ಏನು ವಿಶೇಷ ಇದೆ, ಅಷ್ಟೊಂದು ವೆರೈಟಿ ಅಡುಗೆ ನಾನು ಯಾಕೆ ಮಾಡ್ಲಕತ್ತೀನಿ ಪ್ರತಿಯೊಂದನ್ನು ವೀಡಿಯೋಸ್ನೊಳಗೆ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದು ನೋಡ್ರಿ. ನಾನು ಮಾಡೋ ರೆಸಿಪಿ ವೀಡಿಯೋಸ್ಗಳು ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ ಮೊದಲ ಚಾ ಇಟ್ಟಿನಿ ರೀ, ಚಾ ಮಾಡ್ಕೊಂತ ತಗೋತೀನಿ ರೀ. ಚಾ ಮಾಡ್ಕೊಂಡ ನಾನು ಅಡುಗೆ ಸ್ಟಾರ್ಟ್ ಮಾಡಿ. ಈಗ ನೋಡ್ರಿ ಇಲ್ಲೇ ನಾನು ಚಾ ಇಟ್ಟೀನಿ. ಚಾ ಅಂತ್ರ ಕುದಿಲಿಕತ್ತದ. ಈಗ ಯಜಮಾನ್ರು ಸಮೂಹ ಅಂತ್ರ ಅಲ್ಲಿ ಹಿರಿಕೆ ಹೊಲಕ್ಕೆ ಹೋಗ್ಯಾರ್ರಿ ಅವ್ರ. ಈಗ ಅವ್ರನ್ನೂ ಬರ್ತೀವಿ ಅಂದ್ರೆ ಚಾ ಕುಡ್ಲಿಕ್ಕ. ಮತ್ತು ಇಲ್ಲೇ ನೋಡ್ರಿ ಅವ ಅಂತ್ರ ಬ್ಯಾಳಿ ಕುದಿಸಿ ಬೆಲ್ಲ ಹಾಕಿಟ್ಟಾಳ್ರಿ. ಬ್ಯಾಳಿ ಅಂತೂ ಕುದ್ದವ್ರಿ. ಈಗ ಲೇಟ್ ಬರ್ತಾವ್ರಿ. ಲೇಟ್ ಬಂದ್ಮೇಲೆ ಗ್ರೈಂಡರ್ಗೆ ಹಾಕ್ತೀನಿ ರೀ ಹೂರಣ. ಹೂರಣ ರುಬ್ಕೊಂಡು ತಗೋತೀನಿ. ಇಲ್ಲೇ ಕಟ್ಟಿ ನೀರು ಬಸ್ದಿಟ್ಟಾಳ್ರಿ, ಕಟ್ಟಿನ ಸಾಂಬಾರು ಮಾಡ್ಬೇಕು. ಈಗ ನೋಡ್ರಿ ಹೂರ್ಣ ಅಂತ್ರ ಗ್ರೈಂಡರ್ಗೆ ಹಾಕ್ಲಿಕತ್ತೀನಿ ರೀ. ಇಲ್ಲೇ ನೋಡ್ರಿ ಗ್ರೈಂಡರ್ಗೆ ಹಾಕಿನಿ ಹೂರ್ಣ. ಇದು ಒಂದ್ ಸ್ವಲ್ಪ ಅದ್ರದ ಇದಿರ್ತಲ್ರಿ ತಿರುವದ, ಅದಕ್ಕೆ ಹೋಗ್ಯಾದ್ರಿ. ಹೋಗಿ ಸಲ್ಯಾಕ ಒಂದ್ ಚಮಚ ತಗೊಂಡ ಅದು ತಿರುವಿ ತಿರುವಿ ಹಾಕ್ಬೇಕ್ರಿ ಅದು. ಯಾಕಂದ್ರೆ ಕಲ್ಲಿನ ಬೆಲೆ ಸಿಗಂಗಿಲ್ರಿ ಇಲ್ದ್ರ. ಅದಕ್ಕೆ ಈ ರೀತಿ ಚಮಚ ಒಂದ್ ಸ್ವಲ್ಪ ಈ ರೀತಿ ಹಿಡ್ದಂತಂದ್ರ ಅದು ಕಲ್ಲಿನ ಬೆದ ಹೋತ್ರಿ ಹೂರ್ಣ. ಈಗ ನೋಡ್ರಿ ಹೂರ್ಣ ಅಂತೂ ಗ್ರೈಂಡರ್ಗೆ ಹಾಕ್ಲತ್ತೀನಿ ರೀ. ಮತ್ತ್ ಲೈಟ್ ಹೋಲಿ ಬಿಡ್ಲಿ ಅಂತೇಳಿ ಮೊದ್ಲು ಹೂರ್ಣ ಹಾಕೊಂಡ್ರೆ ಐತಂತೇಳಿ ಚಾ ಕುಡ್ದ ಮೊದ್ಲು ಹೂರ್ಣನ ಗ್ರೈಂಡರ್ಗೆ ಹಾಕೊಲ್ಕತ್ತೀನಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಮೊದ್ಲ ಗೋಧಿ ಹಿಟ್ಟು ನಾದಿಡ್ತೀನಿ ರೀ. ಗೋಧಿ ಹಿಟ್ಟು ನಾದ್ಲಕ್ಕ ನೋಡ್ರಿ ಇಲ್ಲಿ ಗೋಧಿ ಹಿಟ್ಟು ಜಲ್ಲಿ ಹಿಡ್ಕೊಂಡ್ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಗಟ್ಟಿಯಾಗಿ ಚಪಾತಿ ಹಿಟ್ಟು ನಾದ್ತೇವಲ್ರಿ, ಸೇಮ್ ಅದೇ ಅದಕ್ಕೆ ರೀ. ಆದ್ರೆ ಇದು ಚಪಾತಿ ಮಾಡ್ಲಕ್ಕಲ್ರಿ, ಏನು ಮಾಡ್ಲಕ್ಕ ಅನ್ನೋದನ್ನು ನಾನು ಮಾಡ್ಬೇಕಾದ್ರೆ ಹೇಳ್ತೀನಿ ರೀ. ಈಗಿದ ಗಟ್ಟಿಯಾಗಿ ಸ್ವಲ್ಪ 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 ನೀರು ಹಾಕ್ಕೊಂಡು ಹಿಟ್ಟ ನಾದ್ಬಿಟ್ಟು ತೊಗೋತೀನಿ ರೀ. ಈಗ ನೋಡ್ರಿ ಗಟ್ಟಿಯಾಗಿ ಈ ರೀತಿ ಹಿಟ್ಟನ್ನು ನಾದ್ಬಿಟ್ಟ ತೊಗೊಂಡೀನಿ ರೀ. ಇದಿಷ್ಟ ಈಗ ಇದು ಹಿಟ್ಟ ನಾದದಾಗ್ಯದ್ರಿ. ಈಗ ಗೋಧಿ ಹಿಟ್ಟು ತೆಗೆದ ಸೈಡಿಗೆ ಇಡಮ್ರಿ. ಇದು ಹಿಟ್ಟ ಮತ್ತೊಂದು ಹಿಟ್ಟು ನಾದ್ಕೋಬೇಕ್ರಿ. ಇದು ಇದು ಹಿಟ್ಟ ಒಂದು ಡಬ್ಬ್ಯಾಗ ತೆಗೆದಿಟ್ಟ ಮತ್ತೀಗ ಬೇರೆ ಹಿಟ್ಟು ನಾದ್ತೀನಿ ರೀ. ನೋಡ್ರಿ ಇಲ್ಲಿ ಮೈದಾ ಹಿಟ್ಟ ಗೋಧಿ ಹಿಟ್ಟ ಎರಡು ಮಿಕ್ಸ್ ಮಾಡೀನಿ ರೀ ನಾ. ಅಂದ್ರೆ ಮೈದಾ ಹಿಟ್ಟ ಎರಡು ಕಪ್ ತೊಗೊಂಡ್ರೆ ಗೋಧಿ ಹಿಟ್ಟ ಒಂದು ಕಪ್ ತೊಗೊಂಡೀನಿ ರೀ. ಈಗ ಇದು ಮಿಕ್ಸ್ ಮಾಡ್ಕೊಳಮ್ರಿ. ಮೈದಾ ಹಿಟ್ಟ ಗೋಧಿ ಹಿಟ್ಟ ಎರಡು ಮಿಕ್ಸ್ ಮಾಡ್ಕೊಂಡು ಇದು ಈಗ ಇದಕ್ಕೂ ಒಂದು ಚಿಟಿಕೆ ಉಪ್ಪನ್ನ ಹಾಕ್ಕೊಂಡೀನಿ ರೀ. ಈಗ ಇದು ಭೀ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಟ್ಟ ನಾದ್ಕೊಳಮ್ರಿ. ಹಿಟ್ಟಿದ ಗಟ್ಟಿಯಾಗಿ ನಾದಂಗಿಲ್ಲ ರೀ, ಒಂದು ಸ್ವಲ್ಪ ತೆಳುವಾಗಿ ನಾದ್ತೀನಿ ರೀ. ಮಾಮೂಲಿಗೆ ನೀರು ಹಾಕಿದ್ರೆ ಹಿಟ್ಟ ಜಿಗಿ ಬರಂಗಿಲ್ಲ ರೀ. ಅದಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಟ್ಟನ್ನು ನಾದ್ಕೋಬೇಕ್ರಿ. ನೋಡ್ರಿ, ಎರಡು ಹಿಟ್ಟು ನಾದೈತ್ರಿ. ಇದು ಗೋಧಿ ಹಿಟ್ಟ ಗಟ್ಟಿ ಇಷ್ಟೊಂದು ಗಟ್ಟಿಗೆ ನಾದೀನಿ ರೀ. ಇದು ಮೈದಾ ಹಿಟ್ಟ ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ ಈ ರೀತಿ ನಾದ್ಕೊಂಡೀನಿ ರೀ. ಈಗಿದ ಮುಚ್ಚಿಡಮ್ರಿ. ಈಗ ಎರಡು ನೆನಿಲಕ್ಕೆ ಇಡ್ತೀನಿ ರೀ ಮುಚ್ಚಿ. ಏನಿಲ್ಲಂದ್ರೆ ಒಂದು ಅರ್ಧ ಗಂಟೆ ನೆನ್ಲಿಕ್ಕೆ ಇಡ್ತೀನಿ ರೀ ಹಿಟ್ಟ. ಈ ಕಡೆ ಮತ್ತೇನು ಮಾಡೋಂತ ನೋಡಮ್ರಿ. ಕಟ್ಟಿನ ಸಾರು ಮಾಡ್ಲಕ್ರಿ. ಇದು ಹಸಿ ಹುಣ್ಚಿಕಾಯಿ ರೀ, ಹುಳಿ ಕಲ್ಸ್ಕೊಂಡು ಇಟ್ಕೊಂಡೀನಿ ರೀ. ಹಸಿ ಹುಣ್ಚಿಕಾಯಿ ಸಿಗ್ತಾವ್ರಿ ನಾವು ಈ ಗಿಡದಾಗ. ಈ ಬ್ಯಾಸ್ಗೆ ಟೈಮ್ ಅಂದ್ರೆ ಭೀ ಇನ್ನೂ ಹಸಿ ಹುಣ್ಚಿಕಾಯಿ ಸಿಗ್ಲಿಕತ್ತಾವ್ರಿ ನಮ್ಮ ಗಿಡದಾಗಂತೂ, ಹುಣ್ಚಿ ಗಿಡದಾಗ. ಈಗ ಹಸಿ ಹುಣ್ಚಿಕಾಯಿ ಕುದಿಸಿ ನೀರು ಕಲಸಿಟ್ಕೊಂಡೀನಿ ರೀ. ಈಗ ಇದಕ್ಕೆ ಖಾರ ಉಪ್ಪು ಹಾಕೊಳಕತ್ತೀನಿ ರೀ. ಒಂದು ಚಮಚ ಖಾರ ಹಾಕ್ಕೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ರೀ ಖಾರ ಕಟ್ಟಿನ ಸಾರಿಗೆ ಕಡಿಮೆನೇ ಆಗ್ಬೇಕು ರೀ, ಜಾಸ್ತಿ ಅದು ಚಂದ ಆಗಲ್ಲ ರೀ ಕಟ್ಟಿನ ಸಾರು ಖಾರ. ಮತ್ತು ರುಚಿಗೆ ತಕ್ಕಷ್ಟ. ಈಗ ನೋಡ್ರಪ್ಪ ನೀರು ಬದ್ದು ಇದಕ್ಕೆ ಎಣ್ಣೆ ಹಾಕೋತೀನಿ ರೀ ಕಟ್ಟಿನ ಸಾಂಬಾರ್ಗೆ ಸಾಕು ಅನ್ನಿಸ್ತದೆ ರೀ. ಎಣ್ಣೆ ಅಂತೂ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಎಲ್ಲತ್ತದ. ಇದಕ್ಕೆ ಜೀರಿಗೆ ಮತ್ತು ಸಾಸ್ವೆ ಎರಡು ಮಿಕ್ಸ ಒಂದು ಅರ್ಧ ಚಮಚ ಹಾಕ್ಕೊಂಡೀನಿ ರೀ. ನೋಡ್ರಿ, ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿಗತ್ತವ. ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಒಣಗಿದ್ದ ಕೊರ್ಬೇವು ಇತ್ತು ಮನ್ಯಾಗ, ಒಣಗಿ ಕರಿಬೇವು ಹಾಕ್ಕೊಂಡೀನಿ. ಈಗ ನೋಡ್ರಿ, ಬೆಳ್ಳುಳ್ಳಿ ಅಂತೂ ಗೋಲ್ಡನ್ ಕಲರ್ ಫ್ರೈ ಆಗ್ಯಾವ್ರಿ. ಇಷ್ಟ ಆದ್ರೆ ಸಾಕು. ಈಗ ಹುಣ್ಸಿಕಾಯಿ ಹುಳಿ ಹುಣ್ಸಿಕಾಯಿ ಹುಳಿ ಅದು ಹಾಕಿಟ್ಟಿನಲ್ರಿ ಖಾರ ಉಪ್ಪು ಅದು ಇದಕ್ಕೆ ಬರಕ್ಕೆ. ಈಗ ಇದು ಹುಣ್ಸಿಕಾಯಿ ಹುಳಿ ಒಳಗೆ ಖಾರ ಉಪ್ಪು ಎಲ್ಲ ಕುದಿಬೇಕ್ರಿ ಕತ ಕತ ಅಂತ ಹೇಳಿ ಕುದಿಲತ್ತ ನೋಡ್ರಿ. ಇದು ಕುದ್ಮೇಲೆ ಕಟ್ಟೆ ನೀರು ಹಾಕಿದೆವು ಅಂತಂದ್ರೆ ಕಟ್ಟಿನ ಸಾರು ರೆಡಿ ಆಗ್ತದೆ ರೀ. ಖಾರ ಉಪ್ಪು ಅಂತ ಹುಣ್ಸಿಕಾಯಿ ಹುಳಿ ಒಳಗೆ ಕುದ್ದಿದ್ರಿ. ಇದು ಕಟ್ಟಿ ನೀರು ಅದಲ್ರಿ ಬಸ್ದಿಟ್ಟಿದ್ದ, ಈ ಕಟ್ಟಿ ನೀರು ಇದಕ್ಕೆ ಹಾಕೊಂಬಿಡಮ್ರಿ. ಕೈ ಒಂದು ಸುಳ್ಳತ್ತದ, ಮೊದ್ಲು ಬರಕ್ತೀನಿ ರೀ. ನೋಡ್ರಿ, ಕಟ್ಟಿ ನೀರು ಹಾಕಿದ್ರಿ ಕಟ್ಟಿನ ಸಾಂಬಾರ. ಇವ ಮೊನ್ನೆ ಹಸಿಮೆಣ್ಸಿಕಾಯಿ ಹಾಕಿ ಮಾಡಿದ್ರಿ, ಇವತ್ತ ಪುಡಿ ಖಾರ ಹಾಕಿ ಮಾಡಿರುವಂಥ ಕಟ್ಟಿನ ಸಾಂಬಾರು ರೀ.
ಅನ್ನ ಸಾಂಬಾರ್.
ಹ್ಞೂ ರೀ ಸರ್, ಅನ್ನ ಸಾಂಬಾರು ರೀ. ಈಗ ಕಟ್ಟಿನ ಸಾರು ರೆಡಿ ಐತ್ರಿ. ಈಗ ಒಂದು ಕುದಿ ಕುದಿತಂದ್ರೆ ಕಟ್ಟಿನ ಸಾರು ರೆಡಿ ರೀ.
ಖಂಡಿತ ಆಯ್ತ್ರಿ.
ನೋಡ್ರಿ, ಕಟ್ಟಿನ ಸಾರು ಕುದಿಲಿಕತ್ತಲ್ರಿ. ಈಗ ಒಂದು ಎರಡು ಹೀರಿಕಾಯಿ ತರ್ತೀನಿ ರೀ. ಹೀರಿಕಾಯಿ ಫ್ರೈ ಮಾಡ್ತೀನಿ ರೀ. ಹೀರಿಕಾಯಿ ಫ್ರೈ ಮಾಡ್ಲಕ್ಕ ಹೀರಿಕಾಯಿ ತೊಗೊಂಬರ್ಲಕ್ಕ ಹೊಂಟೀನಿ ರೀ ನಾ ಈಗ ಹೊಲ್ದಾಗ. ಒಂದು ಎರಡು ಅಂದ್ರೆ ಎರಡು ತೊಗೊಂಬರ್ತೀನಿ ರೀ, ಜಾಸ್ತಿ ಏನಿಲ್ಲ ರೀ. ರೀ ನಾನು ಹೀರಿಕಾಯಿ ಹೊಲ್ದಾಗ ಬಂದೀನಿ ರೀ ಹೀರಿಕಾಯಿ ಕಟ್ಕೊಲಕ್ಕ. ಇಲ್ಲೇ ಒಂದು ಹೀರಿಕಾಯಿ ನೋಡ್ರಿ ಎಷ್ಟು ಚಂದಾಗ್ಯಾವ. ಎರಡು ಹೀರಿಕಾಯಿ ತೊತ್ತೀನಿ ರೀ, ಸಾಕ್ರಿ. ಸ್ವಲ್ಪ ಮಾಡ್ತೀನಿ ರೀ ಹೀರಿಕಾಯಿ ಫ್ರೈ. ಒಂದು ಮೂರು ಹೀರಿಕಾಯಿ ತೊಗೊಂಡ್ರಿ, ಸಣ್ಣ ಸಣ್ಣ ಇದಲ್ರಿ, ಅದಕ್ಕೆ ಮೂರು ತೊಗೊಂಡಿನಿ. ಈಗ ಇವು ಮ್ಯಾಗಿನ ಸಿಪ್ಪಿ ಕೀರಿ ಕಟ್ ಮಾಡ್ತೀನಿ ರೀ. ಈಗ ನೋಡ್ರಿ, ಹೀರಿಕಾಯಿ ಈ ರೀತಿ ಉದ್ದಕ್ಕೆ ಉದ್ದಕ್ಕೆ ಈ ರೀತಿ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ ಇಷ್ಟ. ನೋಡ್ರಿ ಈ ರೀತಿ. ಈಗ ಇವ ಸೈಡ್ ಗಿಡ ತೆಗೆದು. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಹೀರಿಕಾಯಿ ಫ್ರೈ ಮಾಡ್ಲಾಕ ಬೋಣಿ ಇಟ್ಟಿನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ.
ಇದು ಅನ್ನ ಮಾಡಿ ಅನ್ನ ಉಕ್ಕಿ ನೋಡ್ರಿ ಇಲ್ಲಿ ಗ್ಯಾಸಿಗೆ, ಅಂದ್ರೆ ಒಂದು ಸ್ವಲ್ಪ ಹನಿ ಹನಿ ಸಿಡ್ದು ಅಷ್ಟೇ ರೀ. ಈಗ ನೋಡ್ರಿ ಎಣ್ಣೆ ಅಂತರ ಬಿಸಿ ಆಗ್ಯದ. ಇದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಕೊಲತ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ಹಾಕೊಳ್ಳೋಣ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಆಗ್ಬೇಕು, ಜಾಸ್ತಿ ಏನಿಲ್ಲ ರೀ, ಸ್ವಲ್ಪ ಸ್ವಲ್ಪ. ಈಗ ಇದಕ್ಕೆ ಹೀರಿಕಾಯಿ ಹಾಕೊಳ್ಳೋಣ, ಹೆಚ್ಚಿ ಇಟ್ಟಿರೋ ಅಂಥ ಹೀರಿಕಾಯಿ. ಈಗ ನೋಡ್ರಿ ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ. ಇದಕ್ಕೆ ಮೊದ್ಲ ಅರ್ಶಿಣ ಹಚ್ಚಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿದ್ದಲ್ರಿ. ಈಗ ಸ್ವಲ್ಪ ಖಾರದ ಪುಡಿ ಹಚ್ಚಿ ಒಂದು ಚಮಚ ಖಾರ ಹಾಕೀನಿ ಸಣ್ಣ ಚಮಚಲಿಂತ, ಮತ್ತು ರುಚಿ ತಕ್ಕಷ್ಟ ಉಪ್ಪು ಹಾಕೀನಿ. ಹಾಕಿ ಈಗ ತಿರುವೀನ್ರಿ. ಈ ಹೀರಿಕಾಯಿ ಫ್ರೈ ಕುದಿಲ್ರಿ, ಇದು ಎಣ್ಣೆ ಒಳಗೆ ಕುದಿಲ್ರಿ. ಇದು ಗ್ಯಾಸ ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಕುದಿಸ್ಕೊಳ್ರಿ. ಈಗ ಹೀರಿಕಾಯಿ ಫ್ರೈ ಕುದಿಲತ್ತಲ್ರಿ. ಈ ಟೈಮ್ನಾಗ ನಾನಿಲ್ಲಿ ಇದಕ್ಕೆ ಶೇಂಗಾ ಹಿಂಡಿ ಹಾಕೋತೀನಿ ರೀ. ಶೇಂಗಾ ಬೀಜ ಹುರಿದ ಕುಟ್ಟಿ ಇಟ್ಟಿರುವಂಥ ಶೇಂಗಾ ಹಿಂಡಿ ಇದು. ಈಗ ಶೇಂಗಾ ಹಿಂಡಿ ಹಾಕೊಂಡೇನ್ರಿ. ಈಗ ಮತ್ತೊಂದು ತಿರುವಂಥ ಶೇಂಗಾ ಹಿಂಡಿ ಹಾಕಿ ಈ ಹೀರಿಕಾಯಿ ಫ್ರೈ ಇದ್ರ ಎಣ್ಣೆ ಬದ್ನಿಕಾಯಿ ಪಲ್ಯ ಉಣ್ಣಂಗೆ ಆಗ್ತದೆ ರೀ, ಭಾಳ ಮಸ್ತ್ ಆಗ್ತದೆ. ಇದಕ್ಕೆ ಏನು ನೀರು ಹಾಕಲ್ಲ, ಏನು ಹಾಕಲ್ಲ ರೀ, ಇಷ್ಟ ಕುದಿಸ್ತೀನಿ ನೋಡ್ರಿ ಇದಕ್ಕೆ. ಈಗ ನೋಡ್ರಿ ಹೀರಿಕಾಯಿ ಫ್ರೈ ಎಷ್ಟು ಮಸ್ತ್ ಕುದ್ಲತ್ರಿ. ಹೀರಿಕಾಯಿ ಫುಲ್ ಎಳಿಕವಲ್ರಿ, ಅವೇ ನೀರು ಬಿಟ್ಟು ಬಿಟ್ಟಾವ್ರಿ. ನಾನೇನು ಒಂದು ಹನಿ ಸಮೇತ ಇದಕ್ಕೆ ನೀರನ್ನೇ ಹಾಕಿಲ್ಲ ನೋಡ್ರಿ. ನೀರು ಹಾಕ್ಲಾರ್ದ ಇಷ್ಟ ಹೀರಿಕಾಯಿ ನೀರು ಬಿಟ್ಬಿಟ್ಟವ. ಇದು ಈಗ ಇಳಿಸ್ಬಿಡ್ತೀನಿ ರೀ. ಇಳಿಸ್ಬಿಟ್ನಂತಂದ್ರೆ ಓ ಹಾಂ ಹದಿನಾಲ್ಕು ಆಳವ ಮೂರುವರೆ ಸಾವಿರ ರೂಪಾಯಿ ಆಗ್ತವ್ರಿ. ಹದಿನಾಲ್ಕು ಆಳಿಗೆ, ಹತ್ತು ಆಳಿಗೆ ಎರಡೂವರೆ ಸಾವಿರ ರೂಪಾಯಿ ಆಗ್ತದ. ಅಕ್ಕ ಕೊಡ್ತಿ, ಪಾಪ ಕೊಡ್ತಾನೆ ಇಲ್ಲ ಸರಿ ನೀ. ಈಗಿದೆ ತಳಗ ಇಳಿಸ್ಬಿಡ್ತೀನಿ. ಈಗ ನೋಡ್ರಿವ ಹೋಳ್ಗೆ ಮಾಡಕತ್ತೀನಿ ರೀ. ಅದೆಲ್ಲ ಕೆಲಸ ಮುಗಿಸ್ಕೊಂಡ ಹೋಳ್ಗೆ ಹಂಚಿಟ್ಟೀನಿ ರೀ.
ನೋಡ್ರಿ ಹೋಳ್ಗೆ ಮಸ್ತ್ ಹೊಂಟವ. ಈ ಕಡೆ ಹೆಂಗೆ ಲಟ್ಸಕತ್ತೀನಿ ಹೋಳ್ಗೆ, ಆ ಕಡೆ ರೊಟ್ಟಿ ಹೋಳ್ಗೆ. ಆ ಕಡೆ ಒಂದು ಹೋಳ್ಗೆ ರೆಡಿ ಆಗೋಷ್ಟೊತ್ತಿಗೆ ಇಲ್ಲೊಂದು ಹೋಳ್ಗೆ ನಾನು ಲಟ್ಸೇ ಇಟ್ಬಿಡ್ತೀನಿ ರೀ. ಹೋಳ್ಗೆ ಅಂತೂ ಮಾಡೋ ತಡ ಆಗಲ್ರಿ ನಮ್ಗೆ. ಈಗ ನಾ ಹೋಳ್ಗೆ ಮಾಡಿ ನಾ ಭಾಳಷ್ಟು ಕೆಲಸ ಅವ ರೀ, ನಾ ಅದೆಲ್ಲನೂ ಮುಗಿಸ್ಕೊತೀನಿ ರೀ. ಹೋಳ್ಗೆ ನೋಡ್ರಿ ಪುಗ್ಗ ಎಷ್ಟು ಚಂದ ಎದ್ದದ. ಸ್ವಲ್ಪ ಈ ಪುಗ್ಗಕ್ಕೆ ಒಂದು ಸ್ವಲ್ಪ ಮ್ಯಾಲೆ ಬಡ್ದೇವು ಅಂತಂದ್ರೆ ನೋಡಿ ಎಷ್ಟು ಕರೆಕ್ಟಾಗಿ ಎದ್ದು ಬರ್ತಾವೆ ಹೋಳ್ಗೆ. ಇಷ್ಟು ದೊಡ್ಡ ದೊಡ್ಡ ಹೋಳ್ಗೆ ಮಾಡ್ತೀನಿ ನೋಡ್ರಿ ನಾನಂತ್ರ. ಹೋಳ್ಗೆ ಎಷ್ಟು ದೊಡ್ಡ ಅಂತೀರಿ ಅಷ್ಟು ದೊಡ್ಡ ಹೋಳ್ಗೆ ಮಾಡ್ತೀನಿ ನಾನು. ಹೋಳ್ಗೆ ಮಾಡೋದಾಗಿರ್ಬೋದು, ರೊಟ್ಟಿ ಮಾಡೋದಾಗಿರ್ಬೋದು, ನಮ್ಗೆ ಯಾವುದೇ ರೀತಿ ಟೆನ್ಷನ್ ಇಲ್ರಿ. ಎಷ್ಟು ಚಂದನ ಹೋಳ್ಗೆ ಬಡಿ ಅಂದ್ರೆ ಭೀ ಬಡಿತೇವೆ ನೋಡ್ರಿ. ಎಷ್ಟು ಮಸ್ತ್ ಬಂದದ ಹೋಳ್ಗೆ. ಹಂಚಿ ಎಣ್ಣೆ ಹೊಡಿಬೇಕ್ರಿ. ಎಣ್ಣೆ ಹೊಡೆದ ಹೋಳ್ಗೆ ಹಾಕಿದೆವು ಅಂತಂದ್ರೆ ಹೋಳ್ಗೆ ಚಂದತ್ನಾಗ ಎದ್ದ ಬರ್ತಾವೆ. ಹೂರಣ ತುಂಬೋದ ಮಾತ್ರ ಮೇನ್ ರೀ. ಇಷ್ಟು ಕರೆಕ್ಟಾಗಿ ಹೂರಣ ತುಂಬ್ಕೊಂಡೇವು ಅಂತಂದ್ರೆ ಹೋಳ್ಗೆ ಏನು ಹರಿಲಾರ್ದಂಗೆ ಹೋಳ್ಗೆ ಬರ್ತಾವೆ. ಹೂರಣ ತುಂಬಲ್ಲೇ ಒಂದು ಸ್ವಲ್ಪ ಫರಕ್ ಆದ್ರೂ ಭೀ ಹೋಳ್ಗಿಗಳು ಹರಿದು ಬಿಡ್ತಾವ್ರಿ. ಎತ್ತಿ ಹಾಕ್ಲಕ್ಕೆ ಬರಲ್ಲ, ಹಾಗಾಗಿ ಹರಿದು ಬಿಡ್ತಾವ್ರಿ. ಎಷ್ಟು ಚಂದ ಪುಗ್ಗ ನೋಡ್ರಿ, ಎಷ್ಟೋ ಚಂದ ಬಂತವಂತ್ರಿ ಹೋಳ್ಗೆ. ಇಲ್ಲಿ ಮಾಡಿ ಇಲ್ಲಿ ಮಾಡಿ ನೋಡಿ. ಹ್ಞೂ ಸಣ್ಣ ಸಣ್ಣ ಪುರಿ ತಂಗಿ ಇಟ್ಕೊಡು ಹೋಗ ತೂಕ ನೀರು ತಿನ್ನಿಸ್ತಾರ.
ಸಣ್ಣ ಪುರಿ. ಪುರಿ.
ಹ್ಞೂ
ಅದು ಪುರಿ ಇಲ್ಲ.
ಹೋಳ್ಗಿ ಹೋಳ್ಗಿ.
ಆ.
ಈಗ ನೋಡ್ರಿ ಚಪಾತಿ ಹೋಳ್ಗೆ ಎಲ್ಲ ಆಯ್ತ್ರಿ. ಈಗ ಚಪಾತಿ ಮಾಡೀನಿ ರೀ. ಇದಷ್ಟು ಚಪಾತಿ ಆಗ್ಯಾವ ಮತ್ತು ಇದಿಷ್ಟ ಹೋಳ್ಗೆ ಆಗ್ಯಾವ ನೋಡ್ರಿ. ಈಗ ಈಗ ಹೋಳ್ಗೆ ಮಾಡೋದು ಚಪಾತಿ ಮಾಡೋದಾಗ್ಯದ್ರಿ. ಮತ್ತೇನು ಮಾಡೋದಂತ ನೋಡಮ್ರಿ. ಹೋಳ್ಗೆ ಅದು ಮಾಡೋದಂತ ಆಯ್ತಲ್ರಿ. ಈಗ ಮತ್ತೆ ಮುಂದಿನ ಕೆಲಸ ಏನಂತೇಳಿ ನೋಡಮ್ರಿ. ಅಪ್ಪ ಹೋಳ್ಗೆ ಮಾಡಿ ಹೊರಗೆ ಬಂದ್ರಿಪ್ಪ, ಭಾಳ ದಗಾಸಕತ್ತದ ಮನ್ಯಾಗ. ಈಗ ಕರಿಗಡ ಮಾಡ್ತೀನಿ ರೀ. ಹೋಳ್ಗೆ ಅಂತೂ ಮಾಡೋದಾಗ್ಯದಲ್ರಿ. ಈಗ ಕರಿಗಡ ಮಾಡ್ತೀನಿ ರೀ. ಒಂದಷ್ಟ ಹೋಗ್ಬಿಟ್ಟು ಬರಬೇಡ ಅಂತ ಕರಿಗಡ ಮಾಡ್ತೀನಿ ರೀ. ಆ ಗಾಳಿ ನೋಡ್ರಿ ಎಷ್ಟು ಹೊಂಟದಿಲ್ಲ ಹೊರಗೆ ಅಂತೇಳಿ. ಈಗ ನೋಡ್ರಿ ಇದ ಬಂಡಿ ತೊಳ್ಕೊಂಡು ತೊಗೊಂಡೀನಿ ರೀ. ಈಗ ಹಿಟ್ಟನ್ನ ಇಟ್ಟಿದ್ದೇವಲ್ರಿ ನಾವು, ಈ ಹಿಟ್ಟಿಂದ ಇಷ್ಟಿಷ್ಟ ಹುಳ್ಳಿಗಳು ಕಟ್ಕೊಳಮ್ರಿ. ಅಂದ್ರೆ ಪೂರಿಗೆಲ್ಲ ಕಡ್ಕೋತೇವಲ್ರಿ, ಆ ಸೈಜಿಗೆ ಸೇಮ್ ಪೂರಿ ಥರ ಲಟ್ಟಿಸ್ಕೋಬೇಕ್ರಿ ಇವ.
ಚಪಾತಿ ನಾನು ಚಪಾತಿನೇ ಚಪಾತಿ ಹೋಗಿ ಅದು ಹೋಗಿ.
ಇಷ್ಟು ಈ ರೀತಿ ಹುಳಿಗಳು ತೊಗೊಂಡು ಹ್ಞೂ ಹ್ಞೂ
ಮಮ್ಮಿ
ಈ ರೀತಿ ಇಷ್ಟಿಷ್ಟ ಕಟ್ ಮಾಡ್ಕೊತೀನಿ ರೀ. ಇಲ್ಲಿ ಇಟ್ಕೊಳ್ಳಂಬ್ರಿ. ಇಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಕಲ್ಲಿಗೆ ಎಣ್ಣೆ ಹಚ್ಚಿ ಒಂದೊಂದು ಎಲಿಗಳು ತೊಗೊಂಡು ಈ ರೀತಿ ಲಟ್ಟಿಸ್ಕೊಳಂಬ್ರಿ. ಜಾಸ್ತಿ ದೊಡ್ಡವೇನಿಲ್ಲ ರೀ, ಸ್ವಲ್ಪ ಉದ್ದಕ್ಕೆ ಸೈಜ್ನಾಗ ಲಟ್ಟಿಸ್ಕೋಬೇಕ್ರಿ ಇವು. ನೋಡಿರಿ, ಇಷ್ಟ ಲಟ್ಟಿಸ್ಕೊಂಡ್ರೆ ಸಾಕ್ರಿ. ಭಾಳ ದೊಡ್ಡ ಭೀ ಚಂದ ಅನ್ಸಲ್ರಿ. ಈಗ ಇದಕ್ಕೆ ಈ ರೀತಿ ಹೂರಣ ತೊಗೊಂಡು ಹೋಳ್ಗೆ ಮಾಡ್ದೇವಲ್ರಿ, ಅದೇ ಹೂರಣ ತೊಗೊಂಡು ಈ ರೀತಿ ನಡ್ವರ್ಕಿಟ್ಟ ಮಡ್ಚ್ಕೊಳ್ಳೋದ್ರಿ. ಈ ರೀತಿ ಸೈಡ್ಗಳು ಒತ್ತಂಬ್ರಿ. ಒತ್ತಿ ಈಗ ಮುರುಗಿ ತಿರುವುದಂತೇಳಿ ಕರಿತಾರ್ರಿ. ಈಗ ಈ ರೀತಿ ಒತ್ತಿ ಮುರುಗಿ ತಿರುವುದ್ರಿ ಈ ರೀತಿ ರೀ. ಇವಾಗ ಕರಿಗಡುಬು ಅಂತೇಳಿ ಕರಿತಾರೆ ನಮ್ಮ ಕಡೆಗೆ. ನೋಡ್ರಿ, ಇದ ಕರಿಗಡುಬು ರೀ. ನೋಡ್ರಿ, ಈ ರೀತಿ ಮುರುಗಿ ತಿರ್ಕೊಂಡ ತಗೋಬೇಕ್ರಿ. ಈಗ ಸೇಮ್ ಅದೇ ಸೇಮೆ ಮತ್ತೊಂದು ಮಾಡಿ ತೋರಿಸ್ತೀನಿ ರೀ ನಮ್ಮ ಕರಿಗಡುಬ. ಸೇಮ್ ಹಂಗೆ ಲಟ್ಟಿಸ್ಕೊಳ್ಳೋದ್ರಿ, ಹೂರಣ ಇಡೋದ್ರಿ, ನಡ್ಬರ್ಕ ಈ ರೀತಿ ಮುಚ್ಚಿಬಿಡೋದ್ರಿ. ಬಳ್ಳಿಂತ ಹಿಂಗೆ ಒತ್ತಿ ಬಿಡೋದ್ರಿ. ಒತ್ತಿ ಈಗ ಈ ರೀತಿ ತುದಿ ತೊಗೊಂಡ ಈ ಕಡೆ ಮಡಚಿ ಈಗ ಒಂದು ಒಂದು ಅಂದ್ರೆ ಹಿಟ್ಟ ಹಿಂಗೆ ತೊಗೋಬೇಕ್ರಿ. ಇದು ಇದು ಈ ಬೆರಳಿನಿಂತನ ಮಡ್ಚ್ಕೊಂತ ಬರ್ಬೇಕ್ರಿ
ಅದು ಚಪಾತಿ
ನೋಡ್ರಿ. ಸೇಮ್ ಇದೇ ರೀತಿ ಈಗ ಎಲ್ಲ ಹೂರಣಗಳನ್ನು ಮಾಡಿ ತೊಗೋತೀನಿ ರೀ ನಾನು. ನೋಡ್ರಿ, ಕಡುಬುಗಳ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ, ಕರಿಗಡುಬ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಇಲ್ಲೇ ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಟ್ಟೀನಿ. ಈಗಿದ ಎಣ್ಣೆ ಬಿಸಿ ಅಲ್ರಿ ಗ್ಯಾಸಿನ ಮ್ಯಾಗ. ಈಗ ನೋಡ್ರಿ, ಎಣ್ಣೆ ಹತ್ರ ಬಿಸಿ ಆಗ್ಯದ. ಈ ಬಿಸಿಯಾಗಿ ಎಣ್ಣೆಗೆ ಈಗ ಅನಾನ ಒಂದು ಸ್ವಲ್ಪ ಹಾಕಿ ನೋಡ್ರಿ ಹಿಟ್ಟು. ಎಣ್ಣೆ ಬಿಸಿ ಆಗ್ಯದ ಇಲ್ಲ ಅಂಥೇಳಿ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಏ ಅಪ್ಪು, ಕಟ್ಟಿ ಇಟ್ಟಿ ನೋಡಿಲ್ಲ ಅದು ಅಲ್ಲಪ್ಪ ದೊಡ್ಡ ಏ ಅಲ್ಲಿ ಹೊರಗೆ ನಾನು ಜಾಲಿ ಇಲ್ಲದ ಬಿಡಪ್ಪ. ಈಗ ಇದಕ್ಕೆ ಒಂದಂದ ಕರಿಗಡಬ ಬಿಡ್ತೀನಿ ರೀ. ಈಗ ಅಂದ್ರೆ ಒಂದು ಸರ್ತಿಗೆ ಎರಡು ಕರಿಗಡಬ ಹಾಕೋತೀನಿ ರೀ. ತಿರು ಹಾಕ್ಲಿಕ್ಕೆ ಮುಚ್ಚಲತ್ತರಿ.
ಗದುವ ಕಲಿತು ಮನ ಹಾಕಲಿ ಆ ಮನ ಹಾಕಲಿ.
ನೋಡ್ರಿ ಎಷ್ಟು ಚಂದ ಉಬ್ಲಿಕತ್ತಾವ. ಈಗ ತಿರ್ಗಾಕೊಳಮ್ರಿ.
ಮನ ಹಾಕಲ್ ಹಾಕಲಿ.
ಬೇಡ, ಹಾಕ್ಬಾರ್ದು ಹಂಗೆ. ಚಂದ ಇವ ಕೆಂಪು ಬಣ್ಣ ಬರಂಗ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ ಇವು ಕರಿಗಡಬ ಅಂದ್ರನ ಚಂದ ಇವು. ಕರಿಗಡಬ ಎಷ್ಟು ಚಂದ ಕೆಂಪು ಫ್ರೈ ಆತಾವಲ್ರಿ, ಅಷ್ಟ ಮಸ್ತ್ನಾಗಿ ಟೇಸ್ಟಿಯಾಗಿ ಬರ್ತವ್ರಿ.
ಮಮ್ಮ ಗಂಗಲಾಕ್.
ನೋಡ್ರಿ ಎಷ್ಟು ಸೂಪರಾಗಿ ಫ್ರೈ ಆಗ್ಯಾವ್ರಿ.
ಕಲೆ ಮಮ್ಮಿ ಏನಾಗ.
ಈಗ ಒಂದು ಪ್ಲೇಟಿಗೆ ಗಂಗಾದಾಗ ಬೇಡ, ನೀರು ಬಿಡ್ತಾವ ಗಂಗಾದಾಗ, ಗಂಗಾದಾಗ ಹಾಕ್ಬಾರ್ದು.
ವಾ.
ಗ್ಯಾಸ್ ಎಣ್ಣೆ ಸ್ವಲ್ಪ ಉಪಯೋಗಿಸಿದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡಿದ್ರಿ ಮತ್ತೆ.
ಮಮ್ಮ ಹಾಕು ಈ ತರ.
ಹ್ಞೂ
ಇಲ್ಲ ಹಾಕು ಈ ತರ.
ಹ್ಞೂ ಹಿಟ್ಟಲ್ಲದು ಹೂರ್ಣ ಅಂತಾರೆ, ಹೂರ್ಣದ.
ಈ ತರ ಇಲ್ಲ ಆಗ. ಹ? ಈ ತರ ಉರುಣ.
ಹ್ಞೂ ಈ ರೀತಿ ತಿರುಗಿ ತಿರುಗಿ ಫ್ರೈ ಮಾಡ್ಕೊಬೇಕ್ರಿ.
ದೀಪ
ಹ್ಞೂ ರೀ,
ಗುರಿ. ಅಲ್ಲರ ಆರಾಮಿದ್ದೀರಿ?
ಎಲ್ಲರೂ ಆರಾಮರ ನೋಡ್ರಿ, ನೀವು ಆರಾಮಿದ್ದೀರಿಲ್ರಿ?
ಆರಾಮಿದ್ದೀರಿ? ಇಳುವರಿ ಇಳುವರಿ
ಈಗ ಇವನು ಫ್ರೈ ಆಗ್ಯಾವ್ರಿ, ತೆಗೆದ್ಬಿಡ್ತೀನಿ ರೀ.
ಇಳುವರಿ.
ಈಗ ಇದೇ ಸೇಮ್ ಎಲ್ಲ ಕರಿಗಡುಬು ಮಾಡ್ಕೊಂತೀನಿ.
ಮಮ್ಮಿ ಇಲ್ಲ ಇಲ್ಲಗೆ.
ಈಗ ಸಣ್ಣ ಸಣ್ಣವ ಒಂದು ನಾಲ್ಕು ಪೂರಿ ಲಟ್ಟಿಸ್ಕೊಂಡು ಇಟ್ಕೊಂಡೇನಿ ರೀ.
ಪುರಿ.
ಈಗ ಪೂರಿ ಫ್ರೈ ಮಾಡ್ಕೊಳಮ್ರಿ.
ಪುರಿ.
ನೋಡ್ರಿ ಎಷ್ಟು ಚಂದ ಉಬ್ಳಿ ಉಬ್ಳಿ ಹೊಂಟಾವ್ರಿ
ಪುರಿ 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 ಪುರಿ.
ನೋಡ್ರಿ. ಸೂಪರಾಗಿ ಮಿನಿ ಪೂರಿ ಅಂತಲೇ ಹೇಳ್ಬೋದು ರೀ ಇವಕ್ಕೆ, ಯಾಕಂದ್ರೆ ಸಣ್ಣ ಸಣ್ಣ ಮಾಡೀನಿ ರೀ ಇವನ್ನ, ಭಾಳ ದೊಡ್ಡ ಏನು ಮಾಡಿಲ್ಲ.
ಮಮ್ಮಿ.
ಓಕೆ.
ಮಮ್ಮ ಹೋಟೆಲನು ಹೋಟೆಲನು ಸಣ್ಣವೇ ಆಗ್ತಾವ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಬರತ್ತ ಪಾಪ.
ಚಂದ ಉಬ್ಳಿ ಹೊಂಟವ್ರಿ ಪೂರಿ.
ಹೋಟೆಲ್ ಮಮ್ಮು ಮಮ್ಮು ತಗೊಂಡು
ಏನು ಬೇಡ, ನೀನೇ ತೊಗೊಂಡು
ಮಮ್ಮಿ ತುಣ ಸೂಪರ್ ಅದ.
ವಾಲಪ್ಪ, ನಾನು ವಲ್ಲ.
ತಿನ್ನು ಅದು ತಿನ್ಬಾರ್ದು, ಅದು ತಿನ್ಬಾರ್ದು.
ಹ್ಞೂ ನಾನು ಒಲ್ವತ್ತ, ನಾ ಜಜ್ಜಿಗೆ ಉಪವಾಸ ಇದ್ದೀನಿ ಅಂತ.
ಸೂಪರ್. ನಾನು ಉಪವಾಸಿದ್ದೀನಿ.
ಅಲ್ಲಿ ತಿಂತಿ?
ಉಪವಾಸಿದ್ದೀನಿ.
ಅಯ್ಯ ತಿಂದಿಕ್ಕೆ ಉಪವಾಸ ಇರು ಮೂರು ಊಟ ಇಲ್ಲ.
ಅವ್ವ ಮೂರು ಊಟ. ಆ ಪೂರಿ ಮ ಪೂರಿ ತಿಂತೀನಿ ತಿಂತೀನಿ.
ಹ್ಞೂ ನೀ ಅಲ್ಲಿ ಕುಂದ್ರ ಹೋಗಿ ಮೊದ್ಲು,
ಪೂರಿ ಪೂರಿ.
ನಿಂದ್ರ ಕೊಡ್ತೀನಿ ಈಗ.
ಪೂರಿ ನೋಡ್ರಿ ಚಂದ ಉಬ್ಬಿ ಬಂದದ.
ಪುರಿ ಮಾಡಿ ಸಾಲ ಹೋಗಿ ಬಂದ ಪುರಿ ಮಾಡಿ ಹತ್ತು ಕೂತೆ.
ಈಗ ನೋಡ್ರಿ ಎಣ್ಣೆ ಅಂತ ಬಿಸಿದಲ್ರಿ. ಈ ಬಿಸಿ ಎಣ್ಣೆಯಾಗ ನಾನಿಲ್ಲಿ ಏ ಅಪ್ಪು ಕದಕ್ಕೆ ಹಿಂಗೆ ಹಿಡಿಯೋದಿತ್ತಲ್ಲ ಯಪ್ಪ ತಂಬ, ಅದು ಎಲ್ಲರ ಅದು ಹಿಡಿಯೋದಿತ್ತಲ್ಲ ಎಲ್ಲರ ತಂಬ ಕೋ ಪಾಪಡಿ ಹಿಡಿಯೋದು ಚಮಕಡ ಚಮಚಿ. ಈಗ ಇದ್ರಾಗ ನಾನು ರೆಡಿಮೇಡ್ ಪಾಪಡ್ ನೋಡ್ರಿ, ಅವು ಹಾಕೊಂಡ ಫ್ರೈ ಮಾಡ್ಲಕ್ಕ. ಈಗ ತಕೊಂಡ್ಬಿಡಮ್ಮ, ಫ್ರೈ ಆಗ್ಯಾವ. ಗಂಗಳ ಅಲ್ಲಪ್ಪ ಅದು, ಇದು ಬೇಕಿತ್ತು. ಭಾಳ ಜಲ್ದಿ ಫ್ರೈ ಆತಾವ ನೋಡ್ರಿ. ಹಾಂ
ಅದು ಮಗಳು ಕರವೇ ಇವು ಕುರವೇ ಏನು ಬರೀಗ.
ಹ್ಞೂ ಹ್ಞೂ ಹ್ಞೂ
ಮಗು ಸಣ್ಣ ಕುದ್ದಾಡ್ಲಿಲ್ಲ, ಸಣ್ಣ ಕುದ್ದಾಡ್ಲಿಲ್ಲ.
ಹ್ಞೂ
ನಾ ತಿನ್ನಲ್ಲ.
ಯಾಕ?
ಎಂತ ಪೂರಿ ಮನ ಪೂರಿ ಪೂರಿ ನಾ ಪೂಕುರು
ಹ್ಞೂ ಹ್ಞೂ
ಮಗ ತಾಗ್ಬಿಟ್ಟು ಮಗ ಗಾಸಲ್ ಬಾಲ್ ಬೇಕು ಪಾಪ. ಮಮ್ಮಿ ಕಬ ಗಾಸಿನ ಬಾಲ್ ಬೇಕು ಮಕ್ಕಳು ಬೇಕು.
ಹ್ಞೂ ಹ್ಞೂ
ಹ್ಞೂ ಮಮ್ಮ ಕಲ್ಯ
ಹ್ಞೂ ಇದು ಅಲ್ಲ
ಅಲ್ಲ ಅವ
ಈಗ
ಅದು ಅದು ತುಗ ಮಮ್ಮಿ
ಇವು ಹಪ್ಪಳ ನೋಡ್ರಿ ಇವು.
ಈಗಿನ ಹಪ್ಪಳ ಎಷ್ಟು ದೊಡ್ಡ ಅದಾವ ನೋಡ್ರಿ. ಈ ರೀತಿ ಪೂರಾ ಕಡಾಯಿ ತುಂಬ ಆಗ್ಬಿಟ್ಟಾವ್ರಿ ಉದ್ದಿನ ಹಪ್ಪಳ. ಈಗ ನೋಡ್ರಿ ಎಲ್ಲ ರೆಸಿಪಿ ಮಾಡೋದ ಕಂಪ್ಲೀಟ್ ಆಯ್ತ್ರಿ. ಎಲ್ಲ ರೆಸಿಪಿ ಮಾಡೋಷ್ಟು ಹೊತ್ತಿಗೆ ಒಂದು ಗಂಟೆ ಆಯ್ತ್ರಿ ಟೈಮ. ಈಗ ಎಲ್ಲ ರೆಸಿಪಿ ಅಂತೂ ಮಾಡೋದಾದ್ರಿ. ಮುಂಜಾನೆ ತನ ನಾಷ್ಟ ಮಾಡಿವ್ರಿ, ಅವ್ವ ಉಪ್ಪಿಟ್ಟು ಮಾಡಿರಿ, ಉಪ್ಪಿಟ್ಟು ತಿಂತಾರ. ನಾನಂತಂದ್ರೆ ಇವತ್ತು ಉಪವಾಸ ರೀ, ಇವತ್ತು ಊಟ ಅಂತೂ ಮಾಡಂಗಿಲ್ಲ, ಸಂಜೆ ಮುಂದೆ ಊಟ ಮಾಡೋದ್ರಿ. ಇವತ್ತು ಒಂದತ್ರಿ ನಾನು. ಹಾಗಾಗಿ ಅವರೆಲ್ಲ ನಾಷ್ಟ ಮಾಡ್ಕೊಂಡು ತಿಂತಾರೆ. ಟೈಮಿಗೆ ಒಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಅಡುಗೆನೂ ಕಂಪ್ಲೀಟ್ ಆಗ್ಯದ ನೋಡ್ರಿ. ಈಗ ಬರ್ರಿ ಹಂಗಿದ್ರೆ ಎಷ್ಟೆಲ್ಲ ಅಡುಗೆಗಳು ಮಾಡಿದೇವೆ ಅಂತ ಹೇಳಿ ನೋಡಮತ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಬಗೆ ಬಗೆ ಅಡುಗೆಗಳ್ರಿ.
ಕೋರಿರಿ ಆಗಿ ಬಗ ಇಲ್ಲಿ ಬರೀ ಉರಿ ಕೋರಿರಿ ಉರಿ ಕುಡಿರಿ
ಇವತ್ತಂತೂ ನಮ್ಮ ಮನ್ಯಾಗ ಹಬ್ಬದ ಊಟ ನೋಡ್ರಿ. ಇಷ್ಟೆಲ್ಲ ಅಡುಗೆಗಳ ಇಷ್ಟೆಲ್ಲ ಅಡುಗೆಗಳ ಯಾಕೆ ಮಾಡಿದ್ನಪ್ಪ ಅಂತೇಳಿ ನಿಮ್ಗೆ ಅನಿಸ್ತಿರ್ಬೋದು.
ಇಲ್ಲಿ ಬರೀ ಉರಿ ಅತಿರಿ ಕುಡಿರಿ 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 ಕುಡಿರಿ.
ಇವತ್ತ ಏನ್ ಹಬ್ಬ ಇಲ್ಲ ಏನಿಲ್ಲ, ಇವತ್ತ ಯಾಕೆ ಇಷ್ಟ ಅಡುಗೆಗಳ ಮಾಡ್ಯಾಳ ಅಂತೇಳಿ ನಿಮ್ಗೆ ಅನಿಸ್ತಿರ್ಬೋದ್ರಿ. ನಾನು ಯಾಕೆ ಮಾಡಿದೀನಿ ಅನ್ನೋದನ್ನ ಈಗ ಹೇಳ್ತೀನಿ. ಹ್ಞೂ ರೀ ಹ್ಞೂ ರೀ, ನೀವು ಇಲ್ಲಿ ಬಂದು ಕುಂದ್ರ ಬರ್ರಿ ಸರ್. ಆ ಈಗ ನೋಡ್ರಿ ಇಲ್ಲೇ ಏನೇನ್ ಮಾಡಿದೀನಿ ಅಂತಂದ್ರಿ, ಕಟ್ಟಿನ ಸಾಂಬಾರ್ರಿ, ಮತ್ತ್ ಇಲ್ಲಿ ನೋಡ್ರಿ ಇದ ಏನಂತಾರ ಹೀರಿಕಾಯಿ ಫ್ರೈ, ಅನ್ನ, ಹಪ್ಪಳ, ಮತ್ತ ಇವನು ಹಪ್ಪಳನ ರೀ. ಇವ ಸಣ್ಣ ಹಪ್ಪಳ ಭಾರಿ ಮಸ್ತ್ ಆಗಿದ್ವು ರೀ. ಹೋಳ್ಗಿ ರೀ, ಬಿಸಿ ಬಿಸಿ ಹೋಳ್ಗಿ, ಕರಿಗಡಬ, ಚಪಾತಿ, ಪೂರಿ, ಇಷ್ಟೆಲ್ಲ ವೆರೈಟಿ ಅಡ್ಗೆ ಮಾಡೀನಿ ನಾನು ಇವತ್ತ.
ಇಲ್ಲಿ ಬರೀ ಇಲ್ಲಿ ಬರೀ ಅಬಲಾರಿ ಚಪಾತಿ ಪೂರಿ ಇಲ್ಲಿ ಬರೀ ಊರಿ ಊರಿ
ಇಷ್ಟೆಲ್ಲ ವೆರೈಟಿ ಅಡ್ಗೆ ಮಾಡಿರೋದ. ಇವೇನವ ರೀ, ಇವೇನವ ರೀ?
ಆ
ಕರಿಗಡುಬು.
ಕಡಗದು
ಕರಿಗಡಬು. ಆ ಇಷ್ಟೆಲ್ಲ ವೆರೈಟಿ ಅಡ್ಗಿ ಮಾಡಿರೋದ ಯಾಕಪ್ಪ ಅಂತಂದ್ರೆ ಇವತ್ತ ನಮ್ ಕಲಬುರಗಿ ಸೈಡ ಭಾಳ ಅಂದ್ರ ಭಾಳ ಸ್ಪೆಷಲ್ ದಿನ ರೀ.
ಇಲ್ಲಿ ಬರೀ ಹೋಗಿರಿ ಅದು ಸಣ್ಣ ಮಮ್ಮಿ ಮಮ್ಮಿ ಹೋಗಿ ಏನದವ ಅಪ್ಪಲ್ ಮಮ್ಮಿ ಹೋಗಿನ ಅಪ್ಪಲ್ ಅಂತಾರ ಅಪ್ಪಲ್ ಅಣ್ಣ
ಇವು ಹಪ್ಪಳ ಭಾಳ ಸ್ಪೆಷಲ್ ದಿನ ರೀ. ಸ್ಪೆಷಲ್ ದಿನ ಯಾಕಪ್ಪ ಅಂತಂದ್ರಿ ಇವತ್ತ ನಮ್ಮ ಕಲಬುರಗಿ ಅಪ್ಪ ಶರಣ ಬಸವೇಶ್ವರಪ್ಪ ಅವ್ರ ಇವತ್ತ ಜಾತ್ರಾ ರೀ.
ಕುಡೀರಿ ಕುಡೀರಿ
ಹಂಗಾಗಿ ಶರಣ ಬಸವೇಶ್ವರ ಜಾತ್ರಿ ಸಲಯಾಕ ನಾನು ಇಷ್ಟೆಲ್ಲ ಅಡಿಗೆಗಳು ಮಾಡೀನ್ರಿ.
ಶೇಂಗಾ
ಯಾಕಂದ್ರ ಹೋಳಿಗೆ ಅಂತೂ ಮಾಡೇ ಮಾಡ್ತೀವ್ರಿ, ಅದ್ರ ಸಂಗಟ ನಾ ಕರಿಗಡಬ್ನು ಮಾಡಿದ್ರೈತೆ ಅಂತೇಳಿ ಕರಿಗಡಬ್ನು ಮಾಡಿದ್ರಿ. ಯಾಕೋ ಕರಿಗಡಬು ತಿನ್ಬೇಕು ಅನಸ್ಲತ್ತು, ಅದಕ್ಕ ಹೋಳ್ಗಿ ಮೊನ್ನೆ ಅಷ್ಟೇ ಮಾಡೀನಿ. ಹೆಂಗಿದ್ರು ಬಿ ಆ ನೈವೇದ್ಯಕ್ಕ ಅದಕ್ಕ ಹೋಳ್ಗಿ ಬೇಕಂತೇಳಿ ಹೋಳ್ಗಿ ಮಾಡೀನಿ, ಮತ್ತೆ ಕರಿಗಡಬ್ನು ಮಾಡೀನ್ರಿ. ಪ್ರತಿ ವರ್ಷ ನಾವ ಶರಣ ಬಸವೇಶ್ವರ ಜಾತ್ರೆಗೆ ಹೋಳ್ಗಿ ಮಾಡೋದಂತೂ ಬಿಡಂಗಿಲ್ರಿ. ನಮ್ ಕರ್ ಕಲಬುರ್ಗಿ ಸೈಡ್ ಎಲ್ಲಾರ ಮನೆಯೊಳಗು ಎಲ್ಲಾರ ಮನೆಯೊಳಗು ಹೋಳ್ಗಿ ಮಾಡ್ತಾರಿ.
ಅಪ್ಪ ಚೆನ್ನಾಗಿ ಏನ್ ಮಾಡಿರ್ತೀರಿ?
ಬರ್ರಿ ಫ್ರೆಂಡ್ಸ, ನೀವು ಕೂಡ ಕಲಬುರ್ಗಿಗೆ ಶರಣಬಸವೇಶ್ವರ ಜಾತ್ರೆಗೆ ಬರ್ರಿ. ಭಾಳ ಅಂದ್ರ ಭಾಳ ಮಸ್ತ್ನಾಗ ಆಗ್ತದ, ಭಾಳ ಚಲೋ ಆತ್ರಿ. ನಾನು ಹೋಗ್ಬೇಕಂತ ಅನ್ಕೊಂಡಿನ್ರಿ, ಏನ್ ಮಾಡ್ಬೇಕು ಗೊತ್ತಿಲ್ಲ, ಭಾಳ ಗದ್ದಲ ಇರ್ತದ್ರಿ. ಅದ್ರಾಗ ಸಣ್ಣ ಮಕ್ಳವ ತಗೊಂಡ್ ಹೋಗೋದ ಹೈರಾಣ್ರಿ. ಏನ್ ಮಾಡ್ತೀನೋ ಗೊತ್ತಿಲ್ರಿ. ಆ ಹೋದ್ನಪ್ಪ ಅಂತಂದ್ರ ಆ ನಾನು ವಿಡಿಯೋಸ್ನ ಶೇರ್ ಮಾಡ್ಕೋತೀನ್ರಿ.
ಬಾತ್ರೂಮ್ ಬಾತ್ರೂಮ್
ಜಾತ್ರೆಗೆ ಹೋಗಮ್ರಿ, ಬರ್ರಿ ಜಾತ್ರೆಗೆ ನಮ್ ಕಲಬುರ್ಗಿಗೆ ಅಂತ.
ಬಾರಿ ಕಬೂರಿಗೆ
ನಮ್ ಕಲಬುರ್ಗಿ ಶರಣಬಸವೇಶ್ವರ ಜಾತ್ರೆಗೆ ಬರ್ರಿ.
ನಮ್ಮ ಕಬೂರಿಗೆ ಸಾಮಸತ್ತು ಸಾಪಿ ಜಾತಿ ಬಾರಿ ಬಾರಿ.
ಜಾತ್ರೆಗೆ ಬರ್ರಿ ಬರ್ರಿ ಎಲ್ಲಾರು ನಮ್ ಕಲಬುರ್ಗಿಗೆ ಶರಣಬಸವೇಶ್ವರ ಜಾತ್ರೆಗೆ. ಮತ್ತ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಹೋಳ್ಗಿ ಮಾಡಿದೇವು, ಎಲ್ಲ ಮಾಡಿದೇವು, ಕರಿಗಡುಬು ಮಾಡಿದೇವು ನೋಡ್ರಿ. ಜಾತ್ರೆಗೆ ಬಂದಿದ್ರೆ ಅಂದ್ರೆ ಊಟಕ್ಕೆ ಬರ್ರಿ. ಇಲ್ಲವಾ? ಇಲ್ಲಪ್ಪ?
ಹ್ಞೂ.
ಹಾ,
ಜಾತ್ರೆ ಮಾಡ್ಕೊಳ್ತೀನಿ ಬರ್ರಿ ಅನ್ನ.
ಜಾತ್ರೆ ಮಾಡ್ಕೊಂಡು ಹೋಗತ್ರಿ ಬರ್ರಿ. ಏನು
ದಾದಿ ಬಾರಿ.
ನಾ ಮಾಡಿಸ್ತೀನಿ ಬರ್ರಿ ಜಾತ್ರಿ
ನಮ್ಮ ನಮ್ಮ ಬಾರಿ ಸಾತಿ
ಬಾದ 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 ಬಾದ.
ಜಾತ್ರಿ.
ಜಾತಿ.
ಆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ಎಲ್ಲ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ತಾವ ಅಂತ ಅನ್ಕೊಂಡೇನ್ರಿ. ಇಷ್ಟ ಆದ್ರ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಏಯ್.
ಈ ವಿಡಿಯೋ ನೋಡಿದಂತ ಎಲ್ಲರಿಗೂ ನಮಸ್ಕಾರ ರೀ.
ತಿನ್ನಿಲ್ಲ ಪಾತು ತಗೋತೀವಿ.
ಹಾ, ಇಲ್ಲಿ ಕುಂದ್ರು, ಸೀದಾ ಕುಂದ್ರು. ಆ ಇಷ್ಟೆಲ್ಲ ವೆರೈಟಿ ಅಡಿಗೆಗಳ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅಂತ ಅನ್ಕೊಂಡೇನ್ರಿ. ಇಷ್ಟ ಆಗಿದ್ರ ಕಮೆಂಟ್ ಮೂಲಕ ಇಷ್ಟ ಆಗಿದ್ರ ಕಮೆಂಟ್ ಮಾಡಿ ಹೇಳ್ರಿ.
ಯಪ್ಪ.